ಶುಕ್ರವಾರ ರಾಜ್ಯದಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶದ ಹವಾ ಜೋರಾಗಿತ್ತು. ಏನು, ಎತ್ತ, ಹೇಗೆ, ಎಷ್ಟು ಎಂಬ ಕುತೂಹಲದ ಜೊತೆಗೆ ಶಾಲಾ ಸಂಚಾಲಕರು ಶಿಕ್ಷಕ ವರ್ಗಕ್ಕೆ ಶೇಕಡ ನೂರು ಫಲಿತಾಂಶದ ತಳಮಳ. ಈಕೆ ಕೈರಂಗಳ ಪುಣ್ಯಕೋಟಿ ನಗರದ ಶಾರದಾ ಗಣಪತಿ ವಿದ್ಯಾಸಂಸ್ಥೆಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ ಕುಮಾರಿ ಅಪೇಕ್ಷಾ. ನರಿಂಗಾನ ವಿದ್ಯಾನಗರದ ಶ್ರೀಮತಿ ಸರಸ್ವತಿ ಮತ್ತು ಚಂದ್ರಶೇಖರ್ ಕುಲಾಲ್ ಅವರ ಏಕೈಕ ಪುತ್ರಿ. ಚಂದ್ರಶೇಖರ್ ವೃತ್ತಿಯಲ್ಲಿ ಕೂಲಿ ಕೆಲಸ ನಿರ್ವಹಿಸುವವರು. ತಾಯಿ ಬೀಡಿ ಕಟ್ಟುತ್ತಾರೆ. ಆದರೆ ಮಗಳ ಭವಿಷ್ಯದ ಬಗ್ಗೆ ಬಹಳಷ್ಟು ದೊಡ್ಡ ಕನಸು ಹೊತ್ತಿದ್ದ ಈ ದಂಪತಿಗಳ ಆಶೆಯನ್ನು ಪೂರೈಸಿರುವ ಅಪೇಕ್ಷಾ ರಾಜ್ಯಕ್ಕೆ ಹತ್ತನೇ ರ್ಯಾಂಕ್ ಅಂದರೆ ಆರುನೂರ ಹದಿನಾರು ಅಂಕ ಗಳಿಸಿ ಶಾಲೆಗೆ, ಕುಟುಂಬಕ್ಕೆ, ಊರಿಗೆ ಕೀರ್ತಿ ತಂದವಳು. ಹೇಗಿತ್ತು ವಿದ್ಯಾರ್ಜನೆ? ಅಪೇಕ್ಷನ ಮಾತುಗಳಲ್ಲೇ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತು S S L C result ಬಂದಿದೆ. ನಮ್ಮ ಉಳ್ಳಾಲ ತಾಲೂಕಿನ ನರಿಂಗಾನ ಗ್ರಾಮದ ಈ ಪುಂಡಿಕಾಯಿ ಈ ಒಂದು ಪ್ರದೇಶಕ್ಕೆ ಒಂದು ಒಳ್ಳೆಯ ಹೆಸರು ತಂದುಕೊಟ್ಟಿದ್ದಾರೆ ನಮ್ಮ ಚಂದ್ರಶೇಖರ್ ಹಾಗೂ ಸರಸ್ವತಿ ದಂಪತಿ ಪುತ್ರಿ ಅಪೇಕ್ಷಾ ಅವರು. ಕೈರಂಗಳ ಪುಣ್ಯಕೋಟಿ ನಗರದ ಶಾರದಾ ಗಣಪತಿ ವಿದ್ಯಾಕೇಂದ್ರದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ. ಬಹಳಷ್ಟು ಬಾಲ್ಯದಿಂದಲೇ ಪ್ರತಿಭಾವಂತಳು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವಳು. ಈ ನಾಡಿಗೆ ಕೀರ್ತಿ ತರುತ್ತಾಳೆಂಬ ಆಸೆ ಅವರ ಅಪ್ಪನಿಗಿತ್ತು. ಇವತ್ತು ನಮಗೆ ಆರುನೂರ ಹದಿನಾರು ಅಂಕವನ್ನು ಗಳಿಸುವ ಮೂಲಕ ಹತ್ತನೇ ರ್ಯಾಂಕ್ ವಿಜೇತರಾಗಿದ್ದಾರೆ ನಮ್ಮ ಅಪೇಕ್ಷಾ ಅವರವರು. ಅಪೇಕ್ಷಾ ಅವರೇ, ನಮಸ್ಕಾರ.
ನಮಸ್ಕಾರ.
ಎಸ್ ಎಸ್ ಎಲ್ ಸಿಯಲ್ಲಿ ಹತ್ತನೇ ರ್ಯಾಂಕ್ ನಿಮಗೆ ಬಂದಿದೆ. ಈಗ ಟಾಪರ್ ಸ್ಥಾನದಲ್ಲಿ, ಅಂದರೆ ಸುಮಾರು ಇಪ್ಪತ್ತೆರಡು ವಿದ್ಯಾರ್ಥಿಗಳು ಆರುನೂರ ಇಪ್ಪತ್ತೈದು ಅಂಕ ಪಡೆದರೂ ಸಹ ಬೇರೆ ಬೇರೆ ಅಂಕಗಳನ್ನು ಪಡೆದರಲ್ಲಿ ಟಾಪರ್ ಲಿಸ್ಟಲ್ಲಿ ನೋಡ್ತೀವಿ. ಆ ನಿಟ್ಟಿನಲ್ಲಿ ನಿಮ್ಮನ್ನು ನಾವು ಹತ್ತನೇ ಟಾಪರ್ ಲಿಸ್ಟಲ್ಲಿ ನೀವು ಕೂಡ ಒಬ್ಬರು. ಹೇಗಾಗ್ತದೆ?
ಖುಷಿ ಆಗ್ತಾ ಉಂಟು ತುಂಬ ಮನಸ್ಸಿಗೆ, ಮತ್ತು ಅಪ್ಪನಿಗೆ ಅಂತೂ ಭಾಳ ಖುಷಿ ಆಗ್ತಾ ಉಂಟು. ಮತ್ತು
ನೀವು ಈ ಒಂದು ರ್ಯಾಂಕ್ ಪಡಿಬೇಕಾದರೆ ಬಹಳಷ್ಟು ಶ್ರಮ ಪಡಬೇಕು. ಸುಖ ಸುಮ್ಮನೆ ರ್ಯಾಂಕ್ ಬರುವುದಿಲ್ಲ, ಬಹಳಷ್ಟು ಕಷ್ಟಪಡಬೇಕು. ಇಡೀ ರಾಜ್ಯದಲ್ಲಿ ಸುಮಾರು ಎಂಟು ಲಕ್ಷ ಚಿಲ್ಲರೆ ಮಕ್ಕಳು ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ನೀವೊಂದು ಟಾಪ್ ಹತ್ತರಲ್ಲಿ ನೀವು ಕಾಣಿಸ್ಕೊಳ್ಬೇಕಾದ್ರೆ, ಆ ಅಂಕದಲ್ಲಿ ನೀವು ಕಾಣಿಸ್ಕೊಳ್ಬೇಕಾದ್ರೆ ನಿಮ್ಮ ಶ್ರಮ ಬಹಳಷ್ಟಿದೆ. ಯಾವ ರೀತಿಯಲ್ಲಿ ನೀವು ಒಂದು ಪ್ರತಿನಿತ್ಯ ಈ ಒಂದು ಶಿಕ್ಷಣವನ್ನು, ನಿತ್ಯವೂ ಹೇಳಿಕೊಟ್ಟಂಥ ಶಿಕ್ಷಣವನ್ನು ನೀವು ಅಧ್ಯಯನ ಮಾಡ್ತಾ ಇದ್ದೀರಿ?
ನಾನು ದಿನಾಲು ಓದ್ತಿದ್ದೆ, ಅಂದರೆ ಸಂಜೆ ಬರುವಾಗ ದಿನಾಲು ಓದ್ತಿದ್ದೆ. ಮತ್ತು ನಾನು ಹನ್ನೊಂದು ಗಂಟೆ ತನಕ ಕೂತಿದ್ದೆ, ಅಂದರೆ ಓದಲಿಕ್ಕೆ, ಮತ್ತು ಮಲಗ್ತಿದ್ದೆ ಅಷ್ಟೇನು.
ಬೆಳಿಗ್ಗೆ ಐದು ಗಂಟೆಗೆ ಏಳ್ತಿದ್ದಳು.
ಹಾಂ, ಬೆಳಗ್ಗೆ ಐದು ಗಂಟೆಗೆ ಏಳ್ತಿದ್ದೆ ಅಷ್ಟೇ.
ಆಯಾ ದಿನದ ಪಾಠವನ್ನು ಅವತ್ತೇ ಅಧ್ಯಯನ ಮಾಡ್ತಾ ಇದ್ದೀರಾ, ಅಭ್ಯಾಸ ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತಿದ್ದೆ.
ಅಪ್ಪ ಅಮ್ಮ ಹೇಗೆ ನಿಮಗೆ ಸಪೋರ್ಟ್ ಮಾಡಿದರು?
ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಿದ್ರು, ನೀನು ರ್ಯಾಂಕ್ ಬರಬೇಕು ಹಾಗೆ, ಮತ್ತು ಅಂದರೆ ರ್ಯಾಂಕ್ ಬರಬೇಕಂತ ಇಲ್ಲ, ನೀನು ಒಳ್ಳೆ ಮಾರ್ಕ್ ತೆಗಿ, ಹಾಗೆ ಪ್ರೇರಣೆ ಕೊಡ್ತಿದ್ರು ಯಾವಾಗಲೂ.
ಬಾಲ್ಯದಿಂದಲೂ ಏನಾದರೂ ಒಂದು ಕನಸಿತ್ತ? ಯಾಕಂದರೆ ನೀವು ಬೆಳೆದಂಥ ಪ್ರದೇಶ ಕೈರಂಗಳ, ಸಾಂಸ್ಕೃತಿಕವಾಗಿ, ಕ್ರೀಡೆಯಲ್ಲಿ, ಶೈಕ್ಷಣಿಕವಾಗಿ ಬಹಳಷ್ಟು ಹೆಸರನ್ನು ಪಡೆದಂಥ ಒಂದು ಗ್ರಾಮ ಅದು ಕೈರಂಗಳ ಗ್ರಾಮ. ಈಗ ನೀವು ನರಿಂಗಾನ ಗ್ರಾಮದಲ್ಲಿದ್ದರೂ ನೀವು ಅಪ್ಪ ಹುಟ್ಟಿ ಬೆಳೆದ ಪ್ರದೇಶ ಕೈರಂಗಳ, ಬಹಳಷ್ಟು ಹೆಸರು ಪಡೆದ ಗ್ರಾಮ ಅದು. ಹಾಗಾಗಿ ಅಲ್ಲಿ ಎಲ್ಲರೂ ಪ್ರತಿಭಾವಂತರೇ ಇದ್ದಾರೆ. ನಿಮಗೂ ಹಾಗೆ ಏನಾದರೂ ಬಾಲ್ಯದಿಂದಲೇ ಏನಾದರೂ ಸಾಧನೆ ಮಾಡಿ ತೋರಿಸಬೇಕಂತ ಆಸೆ ಇತ್ತಾ?
ನನಗೆ ಅಂದರೆ ವಿದ್ಯೆಯಲ್ಲಿ ಒಂದು ಸಾಧನೆ ಮಾಡಬೇಕನ್ನುವ ಒಂದು ಆಸೆ ಇತ್ತು, ಒಂದು ರ್ಯಾಂಕ್ ಬರಬೇಕಂತವೂ ಇತ್ತು, ಅದೇ ತೊಂದರೆ ಇಲ್ಲ.
ಈಗ ನಿಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ನಿಮಗೆ ಯಾವ ರೀತಿಯಲ್ಲಿ ಶಿಕ್ಷಕರು, ಸಂಸ್ಥೆಯ ಎಲ್ಲ ಎಲ್ಲ ವಿಷಯದಲ್ಲಿ ಸಂಸ್ಥೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಿ.
ಟೀಚರ್ಸ್ನವರು ಎಲ್ಲರೂ ಸಪೋರ್ಟಿವ್ ಆಗಿದ್ದರು ನನಗೆ. ಅಂದರೆ ನಾನು ಎಂತಾದರೂ ಡೌಟ್ ಕೇಳಿದರು ಅವರು ಅಂದರೆ ಸಾಲ್ವ್ ಮಾಡಿ ಕೊಡ್ತಿದ್ರು, ಹೀಗೆ ಮಾಡಬೇಕು, ಮತ್ತು ನಾನೇ ಮಾಡ್ತಿದ್ದೆ ಹಾಗೆ.
ನಿಮಗೆ ಯಾವ ಈಗ ಈ ಶಿಕ್ಷಣದಲ್ಲಿ ಪಠ್ಯೇತರ ಚಟುವಟಿಕೆ ಇಷ್ಟ ಇತ್ತ? ಇದರ ಜೊತೆಯಲ್ಲಿ
ಹಾಂ, ಇತ್ತು. ಅಂದರೆ ಕುಣಿತ ಭಜನೆ ಅದರಲ್ಲಿ ಮಾತ್ರ, ಬೇರೆ ಯಾವುದ್ರಲ್ಲಿ
ಇತರ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದೀರಾ ಬೇರೆ ಏನಾದರೂ?
ಇಲ್ಲ ಇಲ್ಲ, ಆಟದಲ್ಲಿ ಕ್ವಿಝಲ್ಲೆಲ್ಲ ಇದ್ದೆ. ಹಾಂ.
ಹಾಗಾದರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವರು ನೀವು.
ಹ್ಞೂ, ಹೌದು.
ಮುಂದಕ್ಕೆ ಈಗ ನಿಮಗೆ ಎಸ್ ಎಸ್ ಎಲ್ ಸಿಯಲ್ಲಿ ಈಗ ಒಳ್ಳೆಯ ಅಂಕ ಬಂದಿದೆ, ಆರುನೂರ ಹದಿನಾರು ಬಂದಿದೆ, ಟಾಪ್ ಒಂದು ಹತ್ತರ ಸ್ಥಾನದಲ್ಲಿದ್ದೀರಿ ನೀವು, ಅಂಕಗಳ ಮಟ್ಟಿಗೆ ಹತ್ತರ ಸ್ಥಾನದಲ್ಲಿ ಇದ್ದೀರಿ ನೀವು. ಮುಂದಿನ ನಿಮ್ಮ ಶೈಕ್ಷಣಿಕವಾಗಿ ಯಾವ ಒಂದು ಕ್ಷೇತ್ರವನ್ನು ಆರಿಸಿಕೊಳ್ಳುವ ಒಂದು ಯೋಜನೆ ಇದೆ ನಿಮ್ಮಲ್ಲಿ?
ನಾನು ಇಂಜಿನಿಯರ್ ಆಗುವುದಂತ ಇದ್ದೇನೆ, ಇಂಜಿನಿಯರ್ ಹಾಗೆ.
ಸಂಸ್ಥೆ ನಿಮಗೆ ಈಗ ರಾಜಾರಾಮ್ ಭಟ್ ಸರ್ ಅಂದರೆ ಹೇಳಿದರೆ ಬಹಳ ಶೈಕ್ಷಣಿಕವಾಗಿ ಎಲ್ರಿಗೂ ಬಹಳಷ್ಟು ಸಪೋರ್ಟ್ ಮಾಡುವವರು. ಒಂದು ವಿದ್ಯಾರ್ಥಿಗಳಿಗೆ ಶುಲ್ಕ ಇಲ್ಲದ್ರೆ ಎಷ್ಟೋ ಮಕ್ಕಳಿಗೆ ಉಚಿತವಾದಂಥ ಶುಲ್ಕವನ್ನು ಅವರಿಗೆ ಯಾವುದೇ ಒಂದು ಹಣವನ್ನು ಪಾವತಿಸಿ ಸಹ ಶಿಕ್ಷಣ ಕೊಟ್ಟವರು. ಅವಳಿ ಮಕ್ಕಳಿಗೆ ಸಹ ಇಬ್ಬರು ಮಕ್ಕಳಿದ್ದರೆ ಅವರಿಗೆ ಒಬ್ಬರಿಗೆ ಶುಲ್ಕವನ್ನು ಪಾವತಿಸುವಂಥ ವಸ್ತು ವ್ಯವಸ್ಥೆ ಮಾಡಿದವರು, ಬೇರೆ ಬೇರೆ ರೀತಿಯಲ್ಲಿ ಸಪೋರ್ಟ್ ಮಾಡಿದವರು. ಮುಂದಕ್ಕೆ ನೀವು ಶಾರದಾ ಪುಣ್ಯಕೋಟಿಯಲ್ಲಿ ಪಿ ಯು ಮಾಡಬೇಕೆಂದಿದ್ದೀರಾ ಅಥವಾ ಬೇರೆ ಏನಾದರೂ ಇತರ ಕಾಲೇಜಿಗೆ ಹೋಗುವಂಥ ಪ್ಲ್ಯಾನ್ ಇದೆಯಾ?
ನಾನು ಇತರ ಕಾಲೇಜಿಗೆ, ಅಂದರೆ ಅಲ್ಲಿ ಕಂಟಿನ್ಯೂ ಮಾಡೋದಿಲ್ಲ, ನಾನು ಬೇರೆ ಶಾಲೆ ಕಾಲೇಜಿಗೆ ಹೋಗ.
ನೀವು ಏನು ಸೈನ್ಸ್ ಏನಾದ್ರು ತೆಗೆದುಕೊಳ್ಳೋ ಪ್ಲ್ಯಾನ್ ಇದೆಯಾ?
ಹಾಂ, ಸೈ ಸೈನ್ಸ್ ನಾನು ತಗೊಂಡಿದ್ದು, ಸೈನ್ಸ್.
ಸೈನ್ಸ್ ತೆಗೆದುಕೊಳ್ಳೋದಕ್ಕೋಸ್ಕರ ಬೇರೆ ಕಾಲೇಜ್ ಆಯ್ಕೆ ಮಾಡೋದಾ?
ಹೌದು, ಸೈನ್ಸ್ ತಗೊಳ್ಳೋದು.
ಹಾಂ, ನಿಮ್ಮ ಶಾಲೆ ಬಗ್ಗೆ ನಿಮಗೆ ಹೇಗೆ ಅನಿಸ್ತದೆ ಈಗ?
ಶಾಲೆ ಒಳ್ಳೆಯ ಶಾಲೆ ಅದು. ಎಲ್ಲ ಟೀಚರ್ಸ್ನವರೆಲ್ಲ ನಮಗೆ ಸಪೋರ್ಟಿವ್ ಆಗಿರ್ತಾರೆ, ಮತ್ತು ಅಲ್ಲಿ ಬೇಕಾದ ಎಲ್ಲ ಚಟುವಟಿಕೆ ಎಲ್ಲ ಉಂಟಲ್ಲಿ.
ಈಗ ಬೇರೆ ಕೆಲವು ಶಾಲೆಗಳಲ್ಲಿ ಕೇವಲ ಶೈಕ್ಷಣಿಕವಾಗಿ ಮಾತ್ರ ವ್ಯವಸ್ಥೆ ಇರ್ತದೆ. ಇಲ್ಲಿ ಎಲ್ಲ ನಿಮಗೆ ಭರತನಾಟ್ಯ ಇರ್ಬೋದು, ಕುಣಿತ ಭಜನೆ ಇರ್ಬೋದು, ಕರಾಟೆ ಇರ್ಬೋದು, ಯಕ್ಷಗಾನ ಇರ್ಬೋದು, ಸಂಗೀತ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಿಮ್ಮ ಒಂದು ಛಾಪನ್ನು ಮೂಡಿಸಲಿಕ್ಕೆ, ನಿಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ ಅವಕಾಶ ಉಂಟು. ನಿಮಗೆ ಬೇರೆ ಈಗ ಈ ಒಂದು ಪುಣ್ಯಕೋಟಿ ಶಾಲೆಯಿಂದ ಬೇರೆ ಕಡೆಗೆ ಪ್ರದರ್ಶನ ನೀಡಲಿಕ್ಕೆ ಏನಾದರೂ ಸ್ಪರ್ಧೆಯಲ್ಲಿ ಏನಾದರೂ ಭಾಗವಹಿಸಲಿಕ್ಕೆ ಹೋಗಿದ್ದೀರಾ?
ಹಾಂ, ನಾನು ಕ್ವಿಝಿಗೆ ಹೋಗಿದ್ದೆ.
ಎಲ್ಲಿ ಹೋಗಿದ್ದೀರಿ?
ಕ್ವಿಝಿಗೆ ಸೆಬೆಸ್ಟಿಯನ್ ಕಾಲೇಜಿಗೆ ಹೋಗಿದ್ದೆ.
ಏನಾಗಿತ್ತು ಫಲಿತಾಂಶ?
ಪ್ರಥಮ ಬಂದಿದೆ.
ಕಂಗ್ರಾಟ್ಸ್. ಮತ್ತು ಈ ಒಂದು ಪರಿಸರ, ಈ ಪುಂಡಿಕಾಯಿ ಪರಿಸರ ನಿಮಗೆ ಹೇಗೆ ಅನಿಸ್ತದೆ? ನಿಮ್ಮ ಶಿಕ್ಷಣ, ಒಂದು ಶೈಕ್ಷಣಿಕವಾದ ಜ್ಞಾನವನ್ನು ಹೆಚ್ಚಿಸಲು ಹೇಗೆ ಪ್ರೇರಣೆ ನೀಡಿತು ಅಂತೇಳಿ?
ಇಲ್ಲಿ
ಇಲ್ಲಿ ಪರಿಸರ ಒಳ್ಳೆಯದಿದೆ,
ಪರಿಸರ ಒಳ್ಳೆಯದಿದೆ, ಯಾವುದಕ್ಕೂ ತೊಂದರೆ ಇಲ್ಲ.
ಯಾವುದಕ್ಕೂ ತೊಂದರೆ ಇಲ್ಲ.
ಹಾಗೆಯೇ ಅಪೇಕ್ಷವರು ಪಾಪ ರ್ಯಾಂಕ್ ಇದ್ದು ನಿರೀಕ್ಷೆಯಲ್ಲಿರಲಿಲ್ಲ, ಆದರೆ ಒಂದು ಉತ್ತಮ ಅಂಕವನ್ನು ಪಡೆಯುವಂಥ ಒಂದು ಆಸೆ ಹೊಂದಿದ್ರು. ಅದಕ್ಕೆ ತಕ್ಕದಾಗಿ ಹೆಚ್ಚೇನು ಶ್ರಮ ವಹಿಸಲಿಲ್ಲ. ಮತ್ತು ಕೆಲವು ಮಕ್ಕಳಿಗೆ ಟಿ ವಿ ನೋಡಬಾರ್ದು, ಮೊಬೈಲ್ ನೋಡಬಾರ್ದು, ಕಂಪ್ಯೂಟ್ರಲ್ಲಿ ಆಡ್ತಾ ಇರಬಾರ್ದು, ಹೀಗೆಲ್ಲ ಹೇಳ್ತಾರೆ. ನಿಮಗೆ ಹೇಗೆ ಅನಿಸ್ತದೆ?
ನಾನು ಟಿ ವಿ ನೋಡ್ತಿದ್ದೆ, ಅದೇ ಮೊಬೈಲ್ ಕೂಡ ಸ್ವಲ್ಪ ಸ್ವಲ್ಪ ನೋಡ್ತಿದ್ದೆ. ಹಾಗೆ ಟಿ ವಿ ನೋಡದೇನೆ ಏನಿಲ್ಲ, ನೋಡ್ತಿದ್ದೆ ನಾನು.
ಒಂದು ರ್ಯಾಂಕ್ ಬರಬೇಕಾದ್ರೆ ಟಿ ವಿ ನೋಡದಿರುವುದು ಅದಿದೆ ಅಂತ ಆ ಇದು ನಿಬಂಧನೆ ನಿಮಗೆ ಇಲ್ಲ.
ಇಲ್ಲ ಇಲ್ಲ.
ಎಲ್ಲವನ್ನ ಟಿ ವಿ ನೋಡ್ಬೋದು, ಕಂಪ್ಯೂಟ್ರಲ್ಲಿ ಆಡ್ಬೋದು, ಮೊಬೈಲ್ ನೋಡ್ಬೋದು, ಹಾಗಿದ್ದರೂ ಸಹ ಕಲಿತರೆ ಒಳ್ಳೆ ಸ್ಕೋರ್ ಪಡಿಬೋದು ಅಂತ ಹೇಳ್ತೀರಿ.
ಹಾಂ ಹೌದು.
ಮುಂದಕ್ಕೆ ಇಂಜಿನಿಯರ್ ಮಾಡಬೇಕಾದ್ರೆ ಯಾವ ಒಂದು ಕಾಲೇಜನ್ನು ನೀವು ಈಗಲೇ ಆಯ್ಕೆ ಮಾಡಿಕೊಂಡಿದ್ದೀರಿ?
ನಾನು ನಿಟ್ಟೆ ಆಯ್ಕೆ ಮಾಡಿಕೊಂಡಿದ್ದೆ. ಹಾಂ, ನಿಟ್ಟೆ.
ಎಕ್ಸಾಮಿಗೆ ಬರಲು ರೆಡಿಯಾಗಿದ್ದೀರಾ?
ಅಲ್ಲ,
ಈ ಪಿ ಯು ಸಿಗೆ ಪಿ ಸಿ ಹೌದು, ಅಲ್ಲಿ ಪರೀಕ್ಷೆಗೆ ಏನಾದರೂ ರೆಡಿ
ಅಲ್ಲ, ರೆಡಿಯಾಗಿದೆ ರೆಡಿಯಾಗಿದೆ
ರೆಡಿಯಾಗಿದೆ. ಹಾಂ
ಎಲ್ಲಿ ನಿಟ್ಟಂದರೆ ಇದೆಯಾ?
ಹಾಂ, ಮಂಗ್
ನಂತೂರಲ್ಲೇ?
ನಂತರ ನಂತರ
ಹಾಂ ನಂತೂರು.
ನಂತೂರು.
ಹ್ಞೂ.
ಓಕೆ,
ಅಪೇಕ್ಷೆಗಳ ಬಗ್ಗೆ ನಮಗೆ ಬಹಳಷ್ಟು ನಿರೀಕ್ಷೆ ಇತ್ತು. ಮುಂದಕ್ಕೆ ಅವಳ ಅಪೇಕ್ಷೆಯಂತೆ ಅವಳ ವಿದ್ಯಾಭ್ಯಾಸಕ್ಕಾಗಿ ರಾತ್ರಿ ಹಗಲು ನಾವು ಶ್ರಮಿಸಲು ಬದ್ಧರಿದ್ದೇವೆ ಎನ್ನುತ್ತಾರೆ ಚಂದ್ರಶೇಖರ್ ಕುಲಾಲ್.
ಅವರು ಏನು ಕಲಿತಾರೆ ಅದನ್ನು ಕಲಿಸೋದು ನಮ್ಮ ಧರ್ಮ. ಮತ್ತು ನಾನೇನು ಹೇಳಲಿಕ್ಕಿಲ್ಲ, ಅವಳ ಸಾಧನೆ ನಮ್ಮ ಸಾಧನೆ.
ಮುಂದಕ್ಕೆ ಏನು ಮಾಡಬೇಕು ಮಗಳನ್ನ?
ಮಗಳ ಅವಳು ಏನು ಕಲಿತಾಳೆ ಅದನ್ನು ಕಲಿಸೋದು ನನ್ನ ಇದೆ ಹಾಂ ಗುರಿ. ಹಾಂ, ನಿರೀಕ್ಷೆ ಇತ್ತು. ಅವಳು ಸಣ್ಣದಿಂದಲೇ ಟಾಪರ್ ಅಲ್ವಾ.
ಅಪೇಕ್ಷಾ ಕೈರಂಗಳ ಪುಣ್ಯಕೋಟಿ ನಗರದ ಶ್ರೀ ಶಾರದಾ ಗಣಪತಿ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ. ತಮ್ಮ ಶಿಕ್ಷಣ ಸಂಸ್ಥೆಯ ಹೆಮ್ಮೆಯ ವಿದ್ಯಾರ್ಥಿನಿಯ ಬಗ್ಗೆ ಶಾಲಾ ಸಂಚಾಲಕರಾದ ಟಿ ಜಿ ರಾಜಾರಾಮ್ ಭಟ್ ಹೇಳಿದ್ದು ಹೀಗೆ.
ಆತ್ಮೀಯ ವೀಕ್ಷಕರೇ, ಶಾರದಾ ಗಣಪತಿ ವಿದ್ಯಾಕೇಂದ್ರ ಸಂಚಾಲಕರನ್ನ ಮಾತನಾಡಿಸುವ ಮುನ್ನ ಆ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಈ ನಾಡಿಗೆ ಅದೆಷ್ಟೋ ವಿದ್ಯಾರ್ಥಿಗಳ ಶೈಕ್ಷಣಿಕ ಜ್ಞಾನವನ್ನು ಹೆಚ್ಚು ಮಾಡಲು, ಪ್ರಸಾರ ಮಾಡಲು, ಅವರಿಗೆ ಬದುಕನ್ನು ಕೊಡಲು, ಬದುಕನ್ನು ರೂಪಿಸಲು ಕಾರಣಕರ್ತರಾದವರು ನಮ್ಮ T G Rajaram Bhat sir. Sharada Ganapati ವಿದ್ಯಾಕೇಂದ್ರದ ಬಂದ ಬಳಿಕ ಸಂಸ್ಕಾರ ಎಂಬ ಆ ನೆಲೆಯಲ್ಲಿ ಮಕ್ಕಳು ಆ ಶಾಲೆಯನ್ನು ಆಯ್ಕೆ ಮಾಡಿಕೊಳ್ತಾ ಇದ್ದಾರೆ. ಎಲ್ ಕೆ ಜಿಯಿಂದ ಮೊದಲುಗೊಂಡು ಇವತ್ತು ಪಿ ಯು ಸಿ ತನಕ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶುಲ್ಕವನ್ನು ನೀಡುತ್ತಾ ಅದೆಷ್ಟೋ ವಿದ್ಯಾರ್ಥಿಗಳ ಪಾಲಿಗೆ ಅವರು ಆಶಾ ಕಿರಣವಾಗಿದ್ದಾರೆ. ಹಾಗೆ ಅವಳಿ ಮಕ್ಕಳು, ಈ ರಾಜ್ಯದಲ್ಲಿ ಅತಿ ಹೆಚ್ಚು ಅವಳಿ ಮಕ್ಕಳನ್ನು ಹೊಂದಿರುವಂತಹ ಶಾಲೆ ಎಂಬ ಕೀರ್ತಿ ಶಾರದಾ ಪುಣ್ಯಕೋಟಿ ಗಣಪತಿ ವಿದ್ಯಾಕೇಂದ್ರದ ಪುಣ್ಯಕೋಟಿ ನಗರದ್ದು.
ಆ ಶಾಲೆಯಲ್ಲಿ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಅವಳಿ ಮಕ್ಕಳಲ್ಲಿ ಒಂದು ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ತಾ ಇದ್ದಾರೆ. ಒಂದು ಮಕ್ಕಳಿಂದ ಮಾತ್ರ ಶುಲ್ಕವನ್ನು, ಅದು ಸಹ ಅವರು ಇಲ್ಲ ಅಂತ ಹೇಳಿದ್ರೆ ಅದಕ್ಕೂ ಸಹ ಅವರು ಯಾವುದೇ ಮಾತನಾಡದೆ ಆ ಮಕ್ಕಳ ಶಿಕ್ಷಣಕ್ಕೆ ಪೂರಕವಾಗಿ ದುಡಿತಾ ಬಂದಿದ್ದಾರೆ. ಹಾಗೆ ಸಂಸ್ಕಾರಯುತವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳು, ಕೃಷಿ ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸಬೇಕು, ಕೃಷಿ ರಂಗದ ಬಗ್ಗೆ ಅನುಭವ ಬೇ ಆ ಬೇಕು ನೆಲೆಯಲ್ಲಿ ಕೃಷಿ ಉತ್ಸವಗಳನ್ನು ಮಾಡುತ್ತಾ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ಎರಡು ಮೂರು ದಿನಗಳ ಕಾಲ ಕೃಷಿ ಉತ್ಸವವನ್ನು ಮಾಡುತ್ತಾ ಆ ಶಾಲೆಯಲ್ಲಿ ಕಲಿತಂಥ ಮಕ್ಕಳು ಕೃಷಿ ಚಟುವಟಿಕೆಗಳನ್ನು ಕಲಿಯಬೇಕು ಮನೆಯಲ್ಲಿ ಅಂತಹ ಶಿಕ್ಷಣ ಕೊಡ್ತಾ ಬಂದಿದ್ದಾರೆ. ಭರತನಾಟ್ಯ, ಯಕ್ಷಗಾನ, ಸಂಗೀತ, ನೃತ್ಯ, ಜನಪದ, ಬೇರೆ ಬೇರೆ ರಂಗದ ಎಲ್ಲ ಪಠ್ಯೇತರ ಚಟುವಟಿಕೆಗಳನ್ನು ಕೊಡುವ ಮೂಲಕ ಆ ಶಾಲೆಯನ್ನು ಇನ್ನಷ್ಟು ಬೆಳಗಿಸಿದ್ದಾರೆ. ಅಮ್ಮೆಂಬಳ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕೇವಲ ಮೂವತ್ತೈದು ರೂಪಾಯಿ ಇದ್ದಂಥ ಒಂದು ಬ್ಯಾಂಕನ್ನು ಇವತ್ತು ಸುಮಾರು ಮುನ್ನೂರೈವತ್ತು ಕೋಟಿ ರೂಪಾಯಿಗೆ ಹೆಚ್ಚಿನ ಒಂದು ವಹಿವಾಟಿಗೆ ತಂದು ನಿಲ್ಲಿಸಿದಂಥ ಕೀರ್ತಿ ಕಾರಣಕರ್ತರು. ಈ ಶಾಲೆಯನ್ನು ಈ ನಾಡಿಗೆ ಬಹಳ ದೊಡ್ಡ ಕೊಡುಗೆಯಾಗಿ ಕೊಡಬೇಕಂತ ಕನಸಿನಲ್ಲಿ, ಅದರ ಜೊತೆಯಲ್ಲಿ ಸಂಸ್ಕಾರ ಶಿಕ್ಷಣ, ಜೊತೆಯಲ್ಲಿ ಅಲ್ಲಿ ಹಸುಗಳನ್ನು ಸಾಕುವ ಮೂಲಕ ಎಲ್ಲರಿಗೂ ಗೋಮಾತೆಯ ಆ ಒಂದು ಪುಣ್ಯದ ಕಾರ್ಯವನ್ನು, ಗೋಮಾತೆ ಎಂದರೆ ಏನು ಎಂಬುದನ್ನು ತಿಳಿಸಿಕೊಟ್ಟ ನಮ್ಮ ರಾಜಾರಾಮ್ ಭಟ್ ಸರ್ ಇದೀಗ ತನ್ನ ಸಂಸ್ಥೆಯ ವಿದ್ಯಾರ್ಥಿನಿ ಎಸ್ ಎಸ್ ಎಲ್ ಸಿಯಲ್ಲಿ ರ್ಯಾಂಕ್ ಬಂದ ಸಂತಸವನ್ನು ಹಂಚಿಕೊಳ್ತಾ ಇದ್ದಾರೆ. ಸರ್, ಇದೀಗ ನಿಮ್ಮಿಂದ ಶುಭ ನುಡಿಗಳು.
ಅಪೇಕ್ಷಾಳು ರ್ಯಾಂಕ್ ತರಬೇಕು ಅಂತ ನಮಗೊಂದು ಆಸೆ ಇತ್ತು, ನಮಗೊಂದು ಅಪೇಕ್ಷೆ ಇತ್ತು. ಕೂಲಿ ನಾಲಿ ಮಾಡಿ ಜೀವನ ಮಾಡುವಂಥ ಆಕೆಯ ತಂದೆ, ಮನೆಯಲ್ಲಿ ಬೀಡಿ ಕಟ್ಟಿ ಸಂಪಾದನೆ ಮಾಡುವಂಥ ಆಕೆಯ ತಾಯಿ, ಅತ್ಯಂತ ಕಡು ಬಡತನದಲ್ಲಿ ವಿದ್ಯಾಭ್ಯಾಸ ಮಾಡಿದರೂ ಕೂಡ ರ್ಯಾಂಕ್ ಪಡ್ಕೊಳ್ಬೋದು ಅಂತ ಅನ್ನೋ ಅಪೇಕ್ಷೆ ಇವತ್ತು ತೋರಿಸಿಕೊಟ್ಟಿದ್ದಾಳೆ. ನಾನು ಅವಳಿಗೆ ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ನಮ್ಮ ಶಾಲೆಗೆ ಹತ್ತನೇ ರ್ಯಾಂಕ್ ಬಂದದ್ದು ನಮಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಆಕೆಯನ್ನು ಅಲ್ಲಿಯವರೆಗೆ ತಯಾರು ಮಾಡಿದಂಥ ಶಾಲೆಯ ಶಿಕ್ಷಕ ವೃಂದದವರೆಗೆ ನಾನು ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ಮತ್ತು ವಿಶೇಷವಾಗಿ ಅಪೇಕ್ಷೆಗೆ ನಾನು ಅಭಿನಂದನೆ ಸಲ್ಲಿಕೆ ಮಾಡಬೇಕು. ತನ್ನ ಬಡತನವನ್ನು ಒಂದು ಅಡ್ಡಿಯನ್ನು ತಿಳ್ಕೊಳ್ಳದೆ ಶಾಲೆಯಲ್ಲಿ ಕೊಟ್ಟಂಥ ಪಠ್ಯೇತರ ಚಟುವಟಿಕೆಗಳನ್ನು ತನ್ನದಾಗಿಸಿಕೊಂಡು, ಶಾಲೆಯಲ್ಲಿ ಕುಣಿತ ಭಜನೆಯಲ್ಲಿ ಭಾಗವಹಿಸಿಕೊಂಡು, ಶಾಲೆಯಲ್ಲಿ ರಸಪ್ರಶ್ನೆ ವಿಭಾಗದಲ್ಲಿ ವಿಶೇಷವಾದ ಕೆಲಸವನ್ನು ಮಾಡಿ ತರಬೇತಿಯನ್ನು ಪಡೆದು ಆಕೆ ಅದನ್ನು ತೋರಿಸಿ ಶಾಲೆಯಲ್ಲಾದ ಸ್ಪರ್ಧೆಗಳಲ್ಲಿ ಮತ್ತು ಹೊರಗಡೆ ಆದ ಹೊರಗಡೆಯ ಶಾಲೆಗಳಲ್ಲಿ ಆದ ಸ್ಪರ್ಧೆಗಳಲ್ಲಿ ಪ್ರಥಮ ಬಹುಮಾನ ಪಡ್ಕೊಂಡು ಕೂಡ ಆಕೆ ಶಾಲೆಯಲ್ಲಿ ನಮಗೆ ಶಾಲೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾಳೆ. ಇವತ್ತು ಹತ್ತನೇ ರ್ಯಾಂಕ್ ಬಂದಿದೆ ಅವಳಿಗೆ. ನಮ್ಮ ಅಪೇಕ್ಷೆ ಇದ್ದದ್ದು ಇದುವೇ. ನಮ್ಮ ಶಾಲೆ ಒಂದು ಗ್ರಾಮಾಂತರ ಭಾಗದಲ್ಲಿ, ಕೇರಳದ ಗಡಿ ಪ್ರದೇಶದಲ್ಲಿ ಅಲ್ಲಿರುವ ಬಡ ಮಕ್ಕಳಿಗೆ ಸರಿಯಾದ ಆಂಗ್ಲ ಮಾಧ್ಯಮ ಶಿಕ್ಷಣ ಸಿಗಬೇಕು, ಕಡಿಮೆ ದರದಲ್ಲಿ ಅವರಿಗೆ ಶಿಕ್ಷಣ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಶಾಲೆ ಆರಂಭ ಆಯಿತು. ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬಂದ ಮಕ್ಕಳಿಗೆ ನಾವು ನಿನಗೆ ಎಷ್ಟು ಮಾರ್ಕ್ ಬಂದಿದೆ ಅಂತ ನಾವು ಕೇಳೋದಿಲ್ಲ.
ಫಸ್ಟ್ ಕಮ್ ಫಸ್ಟ್ ಸರ್ವ್ ಬೇಸಿಸ್ನಲ್ಲಿ ಯಾವ ಮಕ್ಕಳು ಶಾಲೆಗೆ ಮೊದಲು ಬರ್ತಾರೆ ಅವರಿಗೆ ಪ್ರಥಮ ದಾಖಲಾತಿ, ಅವರಿಗೆ ಅವರ ಮಾರ್ಕು ಅಡ್ಡಿಯಾಗೋದಿಲ್ಲ. ಆಕೆ ಜಸ್ಟ್ ಪಾಸಾದ ಮಕ್ಕಳನ್ನು ಕೂಡ ನಾವು ಶಾಲೆಯಲ್ಲಿ ದಾಖಲಾತಿ ಮಾಡಿಕೊಳ್ತೇವೆ. ಹಾಗೆ ದಾಖಲಾತಿ ಮಾಡಿಕೊಂಡ ವಿದ್ಯಾರ್ಥಿಗಳನ್ನು ಇಲ್ಲಿಯವರೆಗೆ ಬೆಳೆಸಿಕೊಂಡು ರ್ಯಾಂಕ್ ಬರುವಲ್ಲಿಯವರೆಗೆ ಅವರನ್ನು ತರಬೇತಿಗೊಳಿಸಿ ಒಬ್ಬ ರ್ಯಾಂಕ್ ವಿದ್ಯಾರ್ಥಿಯಾಗಿ ಸಮಾಜಕ್ಕೆ ಕೊಡುವುದು ನಮ್ಮ ಉದ್ದೇಶ. ಎರಡು ವರ್ಷಕ್ಕೆ ಹಿಂದೆ ಶ್ರೀಗೌರಿ ಅವಳು ಎಸ್ ಎಸ್ ಎಲ್ ಸಿಯಲ್ಲಿ ಐದನೇ ರ್ಯಾಂಕನ್ನು ಪಡ್ಕೊಂಡ್ಳು. ಇವತ್ತು ಅಪೇಕ್ಷಾ ಹತ್ತನೇ ರ್ಯಾಂಕನ್ನು ಪಡ್ಕೊಂಡಿದ್ದಾಳೆ. ಈ ರ್ಯಾಂಕಿನ ಯಾತ್ರೆ ಮುಂದುವರಿಯಬೇಕು, ನಮ್ಮ ಶಾಲೆಯಲ್ಲಿ ಇನ್ನೂ ಹಲವಾರು ಮಕ್ಕಳು ರ್ಯಾಂಕ್ ಪಡಿಬೇಕು ನಮ್ಮದು ಆಸೆ ಇದೆ. ಆದರೆ ಅಪೇಕ್ಷಳದೊಂದು ವಿಶಿಷ್ಟವಾದ ಗುಣ ಇದೆ. ತೀರಾ ಬಡವರ್ಗದ ಮನೆಯಿಂದ ಶಾಲೆಗೆ ಬಂದರೂ ಕೂಡ ಬಡತನವನ್ನು ಒಂದು ಅಡ್ಡಿಯನ್ನು ಭಾವಿಸಿಕೊಳ್ಳದೆ ಸಾಯಂಕಾಲ ಮನೆಗೆ ಹೋದ ಮೇಲೆ ಆ ದಿವಸ ಪಾಠವನ್ನು ಅಧ್ಯಯನ ಮಾಡಿ ಅದನ್ನು ಮನದಟ್ಟು ಮಾಡಿಕೊಂಡು ಅದನ್ನು ಕರಗತಗೊಳಿಸಿಕೊಂಡು ಮರುದಿವಸ ತರಗತಿಗೆ ಬಂದು ಹಾಜರಾಗೋದು ಆಕೆಯ ವಿಶೇಷತೆ. ಅದನ್ನು ಶಾಲೆಯ ಶಿಕ್ಷಕಿಯರು ಹಾಲ್ ಟಿಕೆಟ್ ಕೊಡುವಾಗಲೇ ಹೇಳಿದ್ದಾರೆ, ಅಪೇಕ್ಷಾಳ ಮೇಲೆ ಒಂದು ನಮಗೆ ಅಪೇಕ್ಷೆ ಇದೆ, ಅಪೇಕ್ಷೆ ಇದೆ, ನಮ್ಮ ಶಾಲೆಗೊಂದು ರ್ಯಾಂಕ್ ಬರುವ ಅಪೇಕ್ಷೆ ಇದೆ. ಅಪೇಕ್ಷೆಯನ್ನು ಇವತ್ತು ಅಪೇಕ್ಷೆ ಅಪೇಕ್ಷೆ ಮಾಡಿ ತೋರಿಸಿದ್ದಾಳೆ. ಅವಳಿಗೆ ಉಜ್ವ ಉಜ್ವಲ ಭವಿಷ್ಯ ಸಿಗಲಿ ಅಂತೇಳಿ ನಾನು ಆ ತಾಯಿ ಶಾರದೆಯಲ್ಲಿ ನಾವು ನಂಬುವ ಗಣಪತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಪುಣ್ಯಕೋಟಿ ನಗರ ಅದು ಗೋವುಗಳ ಒಂದು ಕೇಂದ್ರ. ಪುಣ್ಯಕೋಟಿ ನಗರದಲ್ಲಿ ಗೋವುಗಳ ಅಡಿಯಲ್ಲಿ ಈ ಮಕ್ಕಳು ಶಿಕ್ಷಣ ಪಡೀತಾ ಆ ಗೋ ಸೇವೆ ಮಾಡ್ತಾ ಅದರಿಂದ ಸಿಕ್ಕಿದ ಪುಣ್ಯ ಫಲವನ್ನು ಆಕೆ ಪೂರ್ಣ ಪ್ರಮಾಣದ ಉಪಯೋಗ ಮಾಡಿಕೊಂಡಿದ್ದಾಳೆ. ತನ್ನ ತಂದೆ ತಾಯಿಯರಿಗೆ, ನಮ್ಮ ಶಾಲೆಗೆ, ನಮ್ಮ ಊರಿಗೆ ಕೀರ್ತನೆ ತಂದಿದ್ದಾಳೆ. ಇನ್ನು ಮುಂದೆ ಕೂಡ ಅವಳನ್ನು ಸಾಧಿಸಿಕೊಂಡು ಹೋಗಬೇಕು ಅನ್ನೋ ನಮ್ಮ ಅಪೇಕ್ಷೆ ಇದೆ.
ಶಾರದಾ ಗಣಪತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರು, ಮುಖ್ಯ ಶಿಕ್ಷಕರು, ಶಿಕ್ಷಕ ವರ್ಗ, ನನ್ನ ಸಹಪಾಠಿಗಳು ನೀಡಿದ ಪ್ರೋತ್ಸಾಹವೇ ನನ್ನ ಶೈಕ್ಷಣಿಕ ಸಾಧನೆಗೆ ಕಾರಣವಾಗಿದೆ ಎಂಬ ಸಂತಸವನ್ನು ಹಂಚಿಕೊಂಡಳು ಅಪೇಕ್ಷಾ.
ನಾನು ಎಸ್ ಎಸ್ ಎಲ್ ಸಿಯಲ್ಲಿ ಟೆಂತ್ ರ್ಯಾಂಕ್ ಪಡೆದಿದ್ದೇನೆ. ಅಂದರೆ ನನಗೆ ರ್ಯಾಂಕ್ ವಿಷಯ ಗೊತ್ತಾದ ನನ್ನ ಮ್ಯಾಮ್ ಆದ ಯೋಗಿತಾ ಮ್ಯಾಮ್ ಅವ್ರು ಹೇಳಿ ನನಗೆ ಗೊತ್ತಾದದ್ದು ನಾನು ಟೆಂತ್ ರ್ಯಾಂಕ್ ಅಂತ. ಹಾಗೆ ನನಗೆ ನನಗೆ ಬಹಳ ಖುಷಿಯಾಯಿತು. ಮತ್ತು ನನ್ನ ಅಪ್ಪ ಅಮ್ಮ ಪ್ರೋತ್ಸಾಹ ನೀಡಿದರು, ಅಧ್ಯಕ್ಷರು ಕೂಡ, ನನ್ನ ಶಿಕ್ಷಕರು ಎಲ್ಲ ಪ್ರೋತ್ಸಾಹ ನೀಡಿದರು ನನಗೆ, ಎಲ್ಲದಕ್ಕೂ ಸಪೋರ್ಟಿವ್ ಆಗಿದ್ದರು. ಅಂದರೆ ನನಗೆ ಯಾವುದೇ ಡೌಟ್ಸ್ ಬಂದರೆ ಎಲ್ಲ ಕ್ಲಿಯರ್ ಮಾಡ್ತಿದ್ದರು. ಹಾಗಾಗಿ ನಾನು ರ್ಯಾಂಕ್ ಬರಲಿಕ್ಕೆ ಸಾಧ್ಯ ಆಯಿತು. ಮತ್ತು ಅಪ್ಪ ಅಮ್ಮ ಕೂಡ ನನಗೆ ಯಾವಾಗಲೂ ಸಪೋರ್ಟಿವ್. ಅಂದರೆ ಅವರಿಗೊಂದು ಆಸೆ ಇತ್ತು ನಾನೊಂದು ರ್ಯಾಂಕ್ ಬರಬೇಕಂತ, ಅಂದರೆ ಒಳ್ಳೆ ಮಾರ್ಕ್ ಪಡಿಬೇಕಂತ. ನಾನು ಒಳ್ಳೆ ಮಾರ್ಕ್ ಪಡೆದಿದ್ದೇನೆ. ನನಗೆ ಬಹಳ ಸಂತೋಷ ಆಗ್ತಿದೆ. ಅಪ್ಪ ಅಮ್ಮ ಕೂಡ ಬಹಳ ಸಂತೋಷ, ಮತ್ತು ನನ್ನ ಊರು ಊರವರು ಮತ್ತು ನನ್ನ ಅಧ್ಯಕ್ಷ ಮತ್ತು ಎಲ್ಲ ಶಾಲೆಯವರಿಗೆ ಕೂಡ ಎಲ್ಲ ಸಂತೋಷ ಆಗಿದೆ. ನಾನು ಪ್ರತಿನಿತ್ಯ ಹೋಗಿ ಅಂದರೆ ಸಂಜೆ ಬಂದು ಓದ್ತಿದ್ದೆ. ಅಂದರೆ ಹನ್ನೊಂದು ರಾತ್ರಿ ಹನ್ನೊಂದು ಗಂಟೆ ತನಕ ಓದ್ತಿದ್ದೆ. ಅಂದರೆ ಟಿ ವಿ ಕೂಡ ನೋಡ್ತಿದ್ದೆ, ಜಾಸ್ತಿ ನೋಡ್ತಿಲ್ಲ, ಹೀಗೆ ನೋಡ್ತಿದ್ದೆ ಅಷ್ಟೇ ನೋಡ್ತಿದ್ದೆ. ನನಗೆ ಇಂಜಿನಿಯರ್ ಆಗಬೇಕಂತ ಕನಸುಂಟು, ಹಾಗಾಗಿ ನಾನು ಇಂಜಿನಿಯರ್. ನಾನು ಕೆಮಿಕಲ್ ಇಂಜಿನಿಯರಿಂಗ್ ಆಗುವ ಕನಸುಂಟು. ನನಗೆ ಅದರಲ್ಲಿ ಬಹಳ ನನಗೆ ಇಷ್ಟ. ಯಾವ ಇದು ಸೋಷಲಲ್ಲಿ ನೈಂಟಿ ಏಯ್ಟ್ ಬಂದಿದೆ, ಮತ್ತು ಸೈನ್ಸಲ್ಲಿ ಕೂಡ ನೈಂಟಿ ಏಯ್ಟ್ ಬಂದಿದೆ, ಮ್ಯಾಥ್ಸಲ್ಲಿ ನೈಂಟಿ ಸೆವೆನ್ ಬಂದಿದೆ, ಮತ್ತು ಕನ್ನಡದಲ್ಲಿ ಒನ್ ಟ್ವೆಂಟಿ ಫೋರ್ ಬಂದಿದೆ, ಹಿಂದಿಯಲ್ಲಿ ಹಂಡ್ರೆಡೇ ಬಂದಿದೆ, ಇಂಗ್ಲೀಷಲ್ಲಿ ನೈಂಟಿ ನೈನ್ ಬಂದಿದೆ. ಇಲ್ಲ, ನಾನು ಟ್ಯೂಷನ್ ಏನು ಹೋಗಲಿಲ್ಲ, ನಾನು ಮನೆಯಲ್ಲೇ ಕಲ್ತಿದ್ದೆ. ಹ್ಞೂ.